ಈಗ ಹೊರಗಡೆ ಅವ್ರು ಬಂದು ಏನೋ ಮಾಡಿದ್ರು ಅಂತ ಹೇಳ್ತೀರಾ. ನಾವು ಕೇಳಿರಂಗೆ ವರ್ಕ್ ಪ್ಲೇಸ್ ಅಬ್ಯೂಸ್ ಆಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ. Work place abuse, senior doctors, they can abuse the junior doctors or the internees.
ಮಾತಾಡಿ.
ಅದಕ್ಕೆ ಹೇಳ್ತಾ ಇರೋದು ಏನಂದ್ರೆ, how do overall, what is our overall demand for prevention is better than cure ಅಂತ ಹೇಳ್ತೀವಲ್ಲ, what are the preventive methods you want? ಆದ್ಮೇಲೆ ಬೇಡ, ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೋದು?
ಸರಿ ಸರ್, ಈಗ ಸರ್ Sir, ಇಲ್ಲ ಸರ್, ಈಗ ಮೆಂಟಲ್ ಹರಾಸ್
Workplace is common everywhere.
ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ. It can be mental, physical abuse, mental abuse, whatever it.
sir, ಈಗ mental abuse or physical exhaustion ಜಾಸ್ತಿ, long hours of duty, mental stress in children, that is students. I am talking not only about medical students, nursing students, physiotherapy ಎಲ್ಲ ಬರ್ತಾರೆ, ಒಂದು ಆಸ್ಪತ್ರೆಯಿಂದ ಎಲ್ಲ ಬರ್ತಾರೆ. ಈಗಿನ ಕಾಲದ ಮಕ್ಕಳು ತುಂಬ ಕಂಪ್ಲೇಂಟ್ ಮಾಡ್ತಾರೆ ಸರ್, ಕಂಪೇರ್ ಟು ಅಸ್. ನಾವೆಲ್ಲ 36 ಅವರ್, 48 ಅವರು ವಿತೌಟ್ ಫಸ್ಟ್ ನಾವು ಡ್ಯೂಟಿ ಮಾಡ್ತಿದ್ವಿ. ಬಟ್ ಆ ಮಕ್ಳಿಗೆ ಆಗ್ತಿರೋ ಒಂದಿಷ್ಟಿದು ಆ ಟೀಚರ್ಸ್ ಹಿರಾರ್ಕಿ, ಈ ಸಿಸ್ಟಮು ಪ್ರತಿಯೊಂದು ಇಂಡಸ್ಟ್ರಿನಲ್ಲೂ ಇದೆ, ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲೂ ಇದೆ, ಒಂದು ಗೌರ್ಮೆಂಟ್ ಸಂಸ್ಥೆನಲ್ಲೂ ಇದೆ, ಎಲ್ಲ ಕಡೆ ಇದೆ. So that is I think that is definitely I needs to be addressed. But ನಾವೇನಕ್ಕೆ ಇವತ್ತಿನ ಏನು ಒಂದು ಉದ್ದೇಶ ಅಂದರೆ, ಮೆಂಟಲ್ ಹರಾಸ್ಮೆಂಟು, ಮಕ್ಳಿಗೆ ಸ್ಟ್ರೆಸ್ ಆಗಿದೆ, ನಿದ್ದೆಗೆಟ್ಟಿದ್ದಾರೆ, 36 ಅವರ್ ಡ್ಯೂಟಿ ಮಾಡ್ತಿದ್ದಾರೆ, ಆದ್ರೂ ನಾವು ಓಡಾಡ್ಕೊಂಡು ಡ್ಯೂಟಿ ಮಾಡ್ತಾನೆ ಇದ್ವಿ. ಅಂಥ ಟೈಮಲ್ಲಿ ನಿನ್ಗೆ ಮಧ್ಯರಾತ್ರಿ ಯಾರೋ ತಲೆ ಹೊಡಿತಾರೆ, ಯಾರೋ ಬಂದು ನಿನಗೆ ಬಾಯಿ ಮುಚ್ಚಿ ಏನೋ ಒಂದು ಮಾಡ್ತಾರೆ, ಕದ್ಕೊಂಡು ಹೋಗೋದಿರಲಿ, ನಿಮ್ಗೆ ಫಿಸಿಕಲ್ ಅಸಾಲ್ಟ್ ಮಾಡಿ ರೇಪ್ ಮಾಡ್ತಾರೆ ಅಂದರೆ ಮಕ್ಕಳು ಹೆಂಗೆ ಕೆಲಸ ಮಾಡ್ತಾರೆ? This is a basic fear.
ಅದೇ ಏನ್ prevention, what are the preventive methods?
So preventive act ಈಗ ನೋಡಿ, ನಾವು ಹೇಳಿದ್ವಿ, ಒಂದು ಪ್ರೈವೇಟ್ ಕಾಲೇಜ್ನವರು I am sure they will have little better facilities of concern. Government ಕಾಲೇಜ್ನವರು, government hospital police check post ಕೊಡಬೇಕು, ಸೆಕ್ಯೂರಿಟಿ ಕೊಡಬೇಕು, ಲೈಟಿಂಗ್ ಕೊಡಬೇಕು, ಒಂದು ಅಲಾರ್ಮಿಂಗ್ ಸಿಸ್ಟಮ್ ಕೊಡಬೇಕು, some code, internal code where there is a risk ಅಂದರೆ ಇಮಿಡಿಯೇಟ್ ಒಂದು ಅವ್ರ ಮೊಬೈಲಲ್ಲಿ ಒಂದು ನಂಬರ್ ಹತ್ತಿರ, I don't know, ಆ ರಿಫ್ಲೆಕ್ಸಲ್ಲಿ ನಮ್ಗೆ ಹೆಂಗಾಗುತ್ತೆ ಗೊತ್ತಾಗಲ್ಲ ಸರ್. ಕತ್ಲು ಕತ್ಲು ಕಾರಿಡಾರ್ ಇರುತ್ತೆ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ತುಂಬ ದೂರ ನಡಿಬೇಕು, ವಾಣಿ ವಿಲಾಸು ಒಂದು ರೌಂಡ್ ಹಾಕಿದ್ರೆ 2 ಕಿಲೋಮೀಟ್ರ್ ಆಗುತ್ತೆ. ಅಂಥ ಟೈಮ್ನಲ್ಲಿ ನಾವು ಸಡನ್ನಾಗಿ ಯಾರೋ ಅಟ್ಯಾಕ್ ಮಾಡಿದ್ರೆ ನಾವು ಯಾವ ರೀತಿ ಸಹ ಒಬ್ಬರು ಎಸ್ಕಾರ್ಟ್ ಥರ ಕೊಡಬೇಕು, ಮಿಡ್ ನೈಟ್ ಅವ್ರಿಗೆ ಸೆಕ್ಯೂರಿಟಿನ ಸ್ಟಾಫ್ ಜಾಸ್ತಿ ಮಾಡಬೇಕು, ಡಿಜಿಟಲ್ ಆಕ್ಸೆಸ್ ಟು ರೂಮ್ಸ್ ಕೊಡಬೇಕು. ಇದನ್ನು ನಿಮ್ಮ ಮಿತ್ರರು ಹೇಳ್ದಂಗೆ we will definitely take it up, sir. ನಾವು ಪ್ರೈವೇಟ್ ಸೆಕ್ಯೂರಿಟಿನೂ ಮಾಡ್ಬೋದು ಈಗ.
Private security ಏಜೆನ್ಸಿನೂ appoint ಮಾಡ್ಕೋಬೋದಲ್ಲ?
ಸೊ ಇಲ್ಲ ಅಂತಾರೆ ಏನಾಗುತ್ತೆ, ನಾವು ಸಂಸ್ಥೆ ಮಾಡಲಿಲ್ಲ ಅಂತಂದರೆ ಪ್ರೈವೇಟ್ನವ್ರು ನಾವೇ ಒಬ್ರನ್ನ ಜೊತೆ ಕಳ್ಸೋಕ್ಕಾಗತ್ತಾ ದಿನಾನು ಸರ್? ಆಗಲ್ಲ. ಇವಾಗ ನೋಡಿ, ನಾವೆಲ್ಲ ಡಾಕ್ಟ್ರುಗಳು ಅವ್ರ ಪರ ಸಂಬಳ ಬರ್ತಿರತ್ತೆ, ಮಾಡ್ತಾರೆ. ನರ್ಸ್ಗಳು ಏನು ಮಾಡ್ತಾರೆ ಸರ್? ಪುಟ್ ಪುಟ್ ಹುಡುಗಿರು ಇರ್ತಾರೆ, ಪುಟ್ ಪುಟ್ ಹುಡುಗರು ಇರ್ತಾರೆ, ಅವ್ರಿಗೆ ಏನಾರ ಆಯಿತು ಅಂತಾರೆ, ಅವ್ರನ್ನ ಯಾರು ಕೇಳೋರು ಸರ್?
ಅಲ್ಲ, ಅದಕ್ಕೆ ಸೆಕ್ಯೂರಿಟಿ ಏಜೆನ್ಸಿ.
ಹಂಗಾಗಿ ಒಂದು ಇದಕ್ಕೆ ಶಿಕ್ಷೆ ಆಗಬೇಕು, ಒಂದು ಸೆಕ್ಯೂರಿಟಿ, ಇಂಟರ್ನಲ್ ಸೆಕ್ಯೂರಿಟಿ ಗೌರ್ಮೆಂಟ್ ಸಂಸ್ಥೆಗಳು ಕೊಡಬೇಕು, ಪ್ರೈವೇಟ್ ಕಾಲೇಜ್ನವರು ಕೊಡಬೇಕು. ಮತ್ತು ಜನಗಳಿರ್ಬೇಕು, ಲೈಟ್ ಇರಬೇಕು, ಜನ ಓಡಾಡ್ತಾ ಇರಬೇಕು. ಕತ್ಲು ಕತ್ಲಲ್ಲಿ ಒಬ್ರೊಬ್ಬರೇ ಓಡಾಡೋದು. ಮತ್ತು ಡ್ಯೂಟಿ ಡಾಕ್ಟ್ರು ಅಲ್ಲಿ ನಿಮಗೆ ಒಂದ್ಸತಿ ಯಾವಾಗಾರ ಹೋಗಬೇಕು, ಆ ವಾಣಿ ವಿಲಾಸ್ ವಿಕ್ಟೋರಿಯಾ ಎಲ್ಲ ಡ್ಯೂಟಿ ಡಾಕ್ಟರ್ ರೂಮ್ಸ್ ಹೆಂಗಿರುತ್ತೆ, ಶಾಂಬಲ್ಸ್ ಇರುತ್ತೆ, ಅಲ್ಲಿ ಲಾಕರ್ ಸಿಸ್ಟಮ್ ಇರಲ್ಲ, ಶವರಿಂಗ್ ಸಿಸ್ಟಮ್ ಇರಲ್ಲ. ಹೆಂಗೋ ಮಕ್ಕಳು ಮಾಡ್ತಿರ್ತಾರೆ, ಯಾಕಂದ್ರೆ ಅವ್ರು ಮಾಡಬೇಕು, ಡ್ಯೂಟಿ ಕಲಿಬೇಕು ಕಲಿಬೇಕು ಅಂತ ಮಾಡ್ತಿರ್ತಾರೆ. ಒಳ್ಳೆ ಸವಲತ್ತು ಕೊಟ್ಟು ಅವ್ರಿಗೆ, ಸರ್ ಹೇಳ್ದಂಗೆ ಒಳ್ಳೆ ಐಡಿಯಾ, ಡಿಜಿಟಲ್ ಆಕ್ಸೆಸ್ ಕೊಟ್ಟು ಅವ್ರು ಮಾತ್ರ, ಮಕ್ಕಳು ಮಾತ್ರ ಹೋಗೋ ಥರ ಒಂದು ಮಾಡೋ ಥರ ಮಾಡಿದ್ರೆ ನಮ್ಗೆ ಎಷ್ಟೋ ಮಟ್ಟಿಗೆ ಒಂದು ಸಮಾಧಾನವಾಗಿ ಮಕ್ಕಳು ಧೈರ್ಯವಾಗಿ ಕೆಲಸ ಮಾಡ್ತಾರೆ.
ಕೆಲವು ಅನಪೇಕ್ಷಿತ ಘಟನೆಗಳಾದಾಗ, ಅಂದರೆ ಅಹಿತಕರವಾದ ಘಟನೆ ಆದಾಗ, ವೈದ್ಯನ ದಯವಿಟ್ಟು ಒಬ್ಬ ಕಳ್ಳತನ ನೋಡ್ಬಿಡಿ. ಯಾವುದೇ ಒಬ್ಬ ವೈದ್ಯನ ಅಂದರೆ ಆ ಸಂದರ್ಭ ಬಂದಾಗ ಘಟನೆ ನಡೆದಿದ್ರು ಸಹ ಅಥವಾ ವಿಚಾರ ಇದ್ದರೆ ಕೂಲಂಕಷವಾದ ನೋಡೋದ್ರ ಮೂಲಕ ಒಂದು ನ್ಯಾಯ ತೋರಿಸ್ಬೇಕು. ಈ ವಿಚಾರದಲ್ಲಿ ವಿಷಯ ಹೇಳಬೇಕು ಅಂದರೆ, ಈ ಒಂದು ಕಲ್ಕತ್ತಾದಲ್ಲಾಗಿರೋ ಒಂದು ಘಟನೆ ಯಾವುದೋ ಕಾರಣಕ್ಕೆ ಸುಮ್ಮನೆ ಡಿಲೇ ಮಾಡಿಕೊಂಡು justice delayed and justice denied ಅಂತ ಆಗ್ಬಾರ್ದು. ನ್ಯಾಯಾಂಗ ಅತ್ಯಂತ ಬೇಗ ತ್ವರಿತಗತಿಯಲ್ಲಿ ಇದನ್ನ ನಿರ್ಣಯ ಕೊಟ್ಟು ಏನು ಅಪರಾಧಿಗೆ ಶೀಘ್ರಗತಿಯಲ್ಲಿ ಶಿಕ್ಷೆ ಆಗಬೇಕು.
ಏನು ಉಗ್ರವಾದ ಶಿಕ್ಷೆ?
ಇಲ್ಲಾಂದ್ರೆ ಇನ್ನೂ 10 ವರ್ಷ 5 ವರ್ಷ ಬಿಟ್ಟು ಮಾಡಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಆ ಕಳ್ಳರಿಗೆ ಅವರು ಬೇರೆ ಬೇರೆ ವಿಧಾನಗಳಿಂದ ಜಾಮೀನು ಮೂಲಕ ಅಥವಾ ಇನ್ನೇನೋ ಮೂಲಕ ಅವರ ತಪ್ಪಿಸ್ಕೊಂಡು ಆಚೆ ಬಂದ್ರೆ ಅದಕ್ಕಂತ ಅವಮಾನಕರವಾದ ಘಟನೆ ಇಲ್ವೇ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಇರತಕ್ಕಂಥ ಸಂದರ್ಭೋಚಿತವಾಗಿರ್ತಕ್ಕಂಥ ಪುರಾವೆಗಳ ಮೂಲಕ ತಕ್ಷಣ ಅದನ್ನು ಗುರುತಿಸಿ ತಕ್ಷಣ ಇದನ್ನ ಕೈಗೆತ್ತಿಕೊಂಡು ಅದನ್ನ ತೀರ್ಘ ಶೀಘ್ರಗತಿಯಲ್ಲಿ ನಿರ್ಣಯ ಕೊಟ್ಟರೆ ನಿಜಕ್ಕೂ ಜಸ್ಟಿಸ್ ಉಳಿತಾರೆ. ಇಲ್ಲಾಂದ್ರೆ ನೀವು ಇನ್ನೂ 2 ವರ್ಷ 3 ವರ್ಷ 4 ವರ್ಷ ಬಿಟ್ಟು ಮಾಡಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಖಂಡಿತ ಆ ಕೆಲಸ ಸರ್ಕಾರ ಆಗಲಿ ನ್ಯಾಯಾಂಗ ಆಗಲಿ ಮಾಡಬಾರ್ದು ಅಂತ ಈ ಮೂಲಕ ಕೇಳ್ಕೊತೀನಿ.